ದೋಸ್ತ, ಇವತ್ ಜಿಮ್ಮಿಗೆ ಹೋಗಿದ್ದಿಲ್ಲ ನೀ?
ಹೋಗಿದ್ನಲ್ಲಿ ದೋಸ್ತೆ, ಒಮ್ಮೆಗ್ಲೆ ಹತ್ತು ಹನ್ನೆರಡ ಸಿಕ್ಸ್ ಪ್ಯಾಕ್ ಬಂದವ್. ಹೊಡಿಬೇಡ್ಲೆ ಕಂಟಿ ಕೇಳ್ತದ ಹುಡುಗಿ. ಹತ್ತು ರೂಪಾಯಿ ಕೊಡ್ತೇನೆ, ಐದ್ ನಿಮಿಷ ಮದ್ವೆ ಮಾಡ್ಕೋತೀನಿ ನಂಗೆ.
ಅಯ್ಯೋ ರಾಜ, ಐದ್ ನಿಮಿಷ ಮದ್ವಿ ಮಾಡ್ಕಕ್ ನಿನ್ನಂತಲ್ಲಿ ಏನೈತಿ?
ಏ ಹುಡುಗಿ, ನಿನ್ ಜನ್ಮಕ್ಕೆ ನಾಚಿಕೆ ಬರುದಿಲ್ಲ ಹೇಳಾಕ?
ಹೇಳಾಕ ಅಂತ ಹೇಳಾಕ.
ಯಾ ಜನ್ಮಕ್ಕ?
ನಿನ್ನ ಹೇಸ ಜನ್ಮಕ್ಕ.
ಯಾಕ ಏನಾಯ್ತು ಇವಾಗ? ಬಾಡ್ಕೋ.
ಮತ್ತ ಅವನ್ ಜೋಡಿ ನಕ್ಕೊಂತ ಮಾತಾಡ್ತೀಯಲ್ಲ, ಅವ ತೇಟಿ ಬೇಕಾರಿ ಅದ ನಾವ. ನನ್ನ ಮದ್ವೆ ಆಗ.
ಬಿಕಾರಿ ಅದೇ ನಾ, ಬಿಕಾರಿ ಅದೇ.
ನಿನ್ ಮದ್ವೆ ಆದ್ರೆ ನನಗ್ ಏನ್ ತೋರಿಸ್ತಿ?
ನಿನ್ನ ಸುಖದಾಗ ಇಡ್ತೇನೆ, ನಂಗ ಏನಂತ ಹೇಳಿದೇನಿ?
ಏ ಭಾಡ್ಯಾಗಳ, ನಿಮ್ದೇನ್ ಹಚ್ಚಿರೋಗ್ರ?
ಏ ಹುಡುಗಿ,
ಏ ಹುಡುಗಿ, ನೀನ್ ಸ್ವಲ್ಪ ಮಾತಾಡೋಣ.
ನಿನ್ ಸ್ವಲ್ಪ ಮಾತಾಡೋಣ.
ಸ್ವಲ್ಪ ನಿಲ್ಲ. ಅಯ್ಯೋ ಹೊಂಟಿಲ್ಲ ಹಂಗ.
ಏ ಭಾಡ, ಏನಾತ್ ನಿಂದು?
ಏ ಹುಡುಗಿ, ತೇಟಿ ಭಿಕಾರಿ ಅದ ನಾವ, ಇವಂಗ ಮದ್ವೆ ಆಗ್ಬೇಡ, ನನ್ನ ಮದ್ವೆ ಆಗ.
ಅವ್ರ ಅಪ್ಪನ ಕಡೆ ಐತಿ, ಅವನ್ ಕಡೆ ಇಲ್ಲ. ನಾ ತೋರಿಸ್ತೇನೆ ಬಾ ನಿನಗೆ.
ನೀನೇನ್ ತೋರಿಸ್ತೇವ ಭಾಡ್ಯ?
ಬಾಡೆ, ನಿನಗ್ ಸಿನಿಮಾ ತೋರಿಸ್ತೇನೆ ಬಾ ನಾ ಸಿನಿಮಾ.
ಅವ ಏನ್ ತೋರಿಸ್ತಾನ? ಭಿಕಾರಿ ಅದನವ. ನಾನ್ ಬಾ ಪಿಕ್ಚರ್ ತೋರಿಸ್ತಾನೆ, ಪಿಕ್ಚರ್.
ಪಿಕ್ಚರ್ ತೋರಿಸ್ತಾನೆ ಅವ. ಐದ್ ರೂಪಾಯಿ ಚಾ ಕೊಡ್ಸ್ ಮೊದ್ಲೆ.
ಈಗ ಇಲ್ಲಿ ವಿಮಲ್ಸಿಂದ ಬಂದಲ್ಲ ಚಾ ಅಂತ ನೀವು.
ಸುಮ್ಮನಿರ್ಲಿ.
ನೀ ಯಾ ಪಿಕ್ಚರ್ ತೋರಿಸ್ತಿ ನನಗೆ?
ನಾನ ತೊಡಿ ಏರಿ ನಾಗರಾವ್ ಕಚ್ಚಿತ್ತು, ಆ ಪಿಕ್ಚರ್ ತೋರಿಸ್ತಾನ.
ಅಲ್ಲೇ ಯಾಕೆ ಏರಿ ಕಡ್ದಿತ್ತದು? ಬ್ಯಾಡ ಜಾಗ ಸಿಕ್ಕಿಲ್ಲ ಏನದು?
ಏ ಹುಡುಗಿ, ನಿನ್ನ ಹುಡುಗಿ.
ಏ ನಿಂದ್ರಿಲ್ಲ, ಸ್ವಲ್ಪ ಕೆಲ್ಸ ಐತಿ.
ಏ ಎ ಪಿ ಎಂ ಸಿ ಬಸ್ ಮೈ ಬರ ಛತ್ರಿ ತೊಂಬರುಂಬ.
ಏ ಹೋಗ್ ನಾ ಡೇಪ್ಪ, ಹೋಗ್ಲಿ ಆ ಕಡೆ.
ಏ ಏ ಹುಡುಗಿ, ನೀ ನನ್ನ ಮದ್ವೆ ಮಾಡ್ಕೊಲಿಲ್ಲ ಅಂದ್ರೆ ಆ ಹಾ ತಾನೆ ಇಲ್ಲಿ ತೊಡಿಗೆ ಬಿಡ್ತಾನ ನೋಡ.
ಓಯ್ ಓಯ್, ಯಾಕೋ ಬಾಡ್ಯಾ?
ಏನ?
ನನಗ್ ಮದ್ವಿ ಮಾಡ್ಕೊಬೇಕಂದ್ರೆ ನಿನ್ನಂತಲ್ಲ ಏನೈತಂತದು?
ನನ್ನ ಅಂತಕೇನಿಲ್ಲ, ಎಲ್ಲಾ ನಮ್ಮ ಅಪ್ಪಗ ಸಿಡಿದೈತಿ, ನಂದೇನಿಲ್ಲ.
ನಿನ್ನಂತಕ್ಕೇನಿಲ್ಲ ಅನ್ನೋ ಬಾಡ್ಕೋ.
ನಿನಗೇನ್ ಬೇಕು ಕೇಳ.
ನನಗೆ ಕುಂದ್ರಕ ಕುಂದ್ರಕ ಟೇಬಲ್ ಬೇಕು. ಮತ್ತೆ ಮತ್ತೆ ಏ ಹೇಳ್ತೀನಿ ನೋಡು, ನನಗೆ ಮಲ್ಕೊಳಕ ಗಾದಿ ಬೇಕು.
ಮಕ್ಕೊಳಕ್ ಸ್ಪಂಜ್ ಗಾದಿ ಬೇಕಂತೆ. ಅಂದ್ರ ನಿನಗೂ ಕುಂತು ತಿನ್ನಾಕ ಮಕ್ಕೊಳಕ್ ಸ್ಪಂಜ್ ಗಾದಿ ಬೇಕಷ್ಟೇ ನಿನಗೂ.
ಹೌದು ಬಾಡ್ಯಾ, ನನಗ್ ಕುಂದ್ರಕ್ಕೂ ಬೇಕು ಮಲ್ಕೊಳಕ್ಕೂ ಬೇಕು ಬಾಡ್ಯಾ.
ದನದಂತ ದನ ಹರಿಯಾಡಿ ತಿಂದು ಬರ್ತೈತಿ, ನಿನಗೇನು ದಾಡಿ?
ಏ ಸಿಬಿಟಿ ಶಂಕರ ಉಸುಡಿಕೆ, ನಂದಿಲ್ಲಿ ನಡುವೆ ಕಡ್ಡಿ ಅಳ್ಳಾಡ್ಸಕ್ ಬಂದಿ ಎಲ್ಲೇನಿ?
ಭಗವಂತ ನಿನಗೆ ಯಾರು ದೊಡ್ಡ ದೊಡ್ಡ ಕೊಟ್ಟಾನ, ಸಿಗೋಗ್ ಗೊತ್ತಿ ರೊಟ್ಟಿ ಕಟ್ಕೊಂತ ದುಡ್ಯಾಕ್ ಹೋಗ.
ನನಗೇನ್ ಧನ ತಿಳ್ಕಂದೇನೋ ಬಾಡ್ಯಾ ನೀನ?
ಕುಂದ ತಿನ್ನೋರ್ ಎಲ್ಲಾರು ನಿನ್ನಂತದು ಯೋಚನೆ ಮಾಡ್ತಾರ.
ನಗೋ ಬಾಡ್ಯಾ, ನನಗೆ ಮದ್ವಿ ಮಾಡ್ಕೊಂಡವ್ರು ಕುಂದಿಸಿ ತಿನ್ಸೋನ್ ಇರ್ಬೇಕು.
ಏ ಹುಡುಗಿ, ನೌಕರಿ ಪಾಕ್ರಿ ಮಾಡೋನದು ಮದ್ವಿ ಮಾಡ್ಕೊಕ್ ಹೋಗ್ಬೇಡ. ಬಡವನ ನೋಡಿ ಒಳ್ಳೆ ಮನಸ್ಸಿರೋ ನೋಡಿ ಮದ್ವಿ ಮಾಡ್ಕೋ. ನಿನಗ ಕೂಲಿ ನಾಲಿ ಮಾಡಾದ್ರು ನಿನಗ ಹೊಟ್ಟಿಗೆ ತಂದ್ ಹಾಕ್ತಾನವ. ಏ
ಅಬ್ಬಾ, ನಿಂದೇನಾಯ್ತು?
ನಂದ್ ಐತಲ್ಲ,
ಏನೈತಿ?
ನಂದ ಎರಡ್ ಎತ್ತಿನ ಗಾಡಿ, ಎರಡ್ ರಿಕ್ಷಾ, ಒಂದ್ ಹೆಲಿಕಾಪ್ಟರ್ ಐತಿ.
ಎಲ್ಲೈತಿ ನಿಂದು ಹೆಲಿಕಾಪ್ಟ್ರು?
ಹೋಗೈತ ಅದು ಹೊಲ್ದಾಗ.
ಯಾವಾಗ ಬರ್ತತ್ ನಿಂದು ಹೆಲಿಕಾಪ್ಟ್ರು? ಹೆಲಿಕಾಪ್ಟರ್ ಯಾವಾಗ ಬರ್ತತ್ ನಿಂದು?
ಏನಿಲ್ಲ, ನೀರ್ ಖಾಲಿ ಆದಾಗ ಬರ್ತೈತಿ, ಮತ್ ನೀರ್ ತುಂಬ್ಕೊಂಡು ಮತ್ ಹೊಕ್ಕೈತಿ ಹೊಲಕ್ಕ.
ಅವು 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 ಎಲ್ಲದವು?
ಆ
ಅವು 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 ಎಲ್ಲದವು
ಯಾವ
ಹೆಲಿಕಾಪ್ಟ್ರು?
ಎರಡ್ ಎತ್ತಿನ ಗಾಡಿ, ಎರಡ್ ರಿಕ್ಷಾ ಅವು ಅಲ್ಲೇ ಅದಾವ ಅವು. ಹಂಗ ಮತ್ ನನ್ ಕಡೆ ಒಂದ್ ಬ್ಯಾಂಕ್ ಐತಿ, ಬ್ಯಾಂಕ್.
ಯಾವ ಬ್ಯಾಂಕ್ ಅವು? ವಿಜಯ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ಅವು?
ಅವು ಯಾವಲ್ಲ, ಮೊಬೈಲ್ ಚಾರ್ಜಿಗೆ ಹಾಕ್ತಾರಲ್ಲ ಪವರ್ ಬ್ಯಾಂಕ್ ಅದೈತಿ ನನ್ನ ಕಡೆ.
ಎಷ್ಟ್ ಆಸ್ತಿ ಇದ್ದಷ್ಟಂತೆ ಬ್ಯಾಂಕ್ ಅಂತ ಬ್ಯಾಂಕ್ ಅಂತದ ಯಾವ ಬ್ಯಾಂಕ್ ಐತಪ್ಪೋ ನಿಂತಲ್ಲಿ?
ಅದೇನು ಬ್ಯಾಂಕ್ ಅಲ್ಲ ಅದ.
ಹೋಗೋ ಬಿಸಿರ, ನಿಂದೇನೈತ್ ನನಗೆ?
ಏ ಹುಡುಗಿ ನಿಂದ್ರ ಹುಡುಗಿ, ಏ ಹುಡುಗಿ ನಿಂದ್ರ ಹುಡುಗಿ, ನನ್ನ ಮದ್ವೆ ಆದೆ ಅಂತಂದ್ರ ಆ ಅರ್ಬಿನೂ ನಾನು ಒಗಿತೇನಿ, ಬಾಂಡೆನೂ ನಾನ ತಿಕ್ತೇನಿ, ಹೊಳ್ಳಿ ಮಮ್ಮುಚಾರು ನಾನು ಮಾಡ್ತೇನಿ. ನೀವ್ ಹೊರಗಿಂದ ಬಂದೆ ಅಂತಂದ್ರ ತುರುಕ್ತೇನಿ, ಹೊಳ್ಳಿ ನಿನ್ನ ಅಂಗಾತ ಮಲಗಿಸಿ ಗಪ ಗಪ್ ಗಪ ಗಪ ಗಪ್ ಹಿಚಕ್ತೇನಿ.
ಏನ್ ಮಾತಾಡತ್ತಿಲ್ಲ?
ಕೈಕಾಲಲ್ಲಿ
ಕಾಲ
ಹ್ಮ್ ಗಪ ಗಪ್ ಗಪ ಗಪ್ ಹಿಚಕ್ತೇನಿ.
ನಾನೇನೋ ತಿಳ್ಕೊಂಡಿದ್ದಲ್ಲೋ ರಾಜ.
ನಿನ್ನ ಕೈಕಾಲು ಹಿಚಕಿ ನೀನು ತೂತ್ನಾಗ ಎಣ್ಣೆ ಹಾಕಿ ನೀನು ಜಳಕ ಮಾಡಿಸಿ ಆ ಕುಂಚಿಗೆ ಕಟ್ಟಿ ನನ್ನ ಎದೆ ಮೇಲೆ ಮಲಗಿಸ್ಕೋತಾನ ನಾ ನಿನಗ.
ನಿಂದು ನಾಯಿ ಜಾತಿನೇ ಏನು?
ರಾಣಿ ಹಂಗ ಸಾಕತೇನ ಜಾಣಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಏ ಹಡ್ಸಿಕೆ ನೀ ಪಟಾಸ್ಕೊಂಡ್ ಹೋಗಿ
ಏ ಬಾಡ್ಕೋರ, ಏ ಬಾಡ್ಕೋ.
ಬಿಡ್ಲಿಕ್ಕ ಹಾಡ್ ಹಾಡಿ ಆಕಿನ ಪಟಾಸ್ಕೊಂಡ್ ಹೋಗಾಕ ಬಂದ ನೀನು. ಓಡಿ ನಡೆ ನಡೆ ಮಂಗ್ಯಾನಕ್ಕೆ. ಏ ಹುಡುಗಿ, ಈ ಸುಂದರ ಸುಂದರ ಮನ್ಮಥನನ್ನ ಒಪ್ಪಿಕೋ.
ಎಲ್ಲೈತಿ ಸುಂದರ?
ನೋಡಿಲ್ಲ ಎಷ್ಟ ಸುರ ಸುಂದರ ಅನ್ನ.
ಏನ್ ಸುಂದರ, ಏನ್ ಸುಂದರ, ಎಲ್ಲಿ ಸುಂದರ, ಎಲ್ಲಿ ಸುಂದರ? ತಲೆ ತುಂಬಾ ಕೂದಲಿದಾವ.
ಚರ ಚರ ನೆಕ್ತೇನ ತಲಿ ಕೂದ್ಲ.
ಓಯ್,
ಹಿಂಗಾದ್ರೆ ಕೇಳಲಿಕ್ಕೆ ನಿನ್ಗೆ ಇಂಪ್ರೆಸ್ ಮಾಡಾಕ ಬ್ಯಾರೇನೆ ಹೇಳ್ದಂತ ತಡಿ.
ಒಂದ ನಿಗಿರ್ ನಿಂದಿರ್ತೈತಿ, ಎರಡ ಜೋತಿ ಆಡ್ತಾವ.
ಯಾಕೋ ಪಿಸಿರ ಇಂತದಕ್ ಮಾಡಕ್ ಕುಂತಿ?
ನಿನ್ ಇಂಪ್ರೆಸ್ ಮಾಡಾಕ್ ಹೇಳಾಕತ್ತನ.
ಇಂಪ್ರೆಸ್ ಮಾಡ್ತಿ? ಮಾಡ್ ಮಾಡ್ ಮಾಡ್.
ಹಾ. ತಕಡಿ ಮ್ಯಾಗ ಹಿಡ್ಕೋತಲ್ಲ, ತಳಗ್ ಎರಡ ಜೋತಿ ಆಡ್ತಾವಲ್ಲ, ಅದನ್ನ ಅಂದ.
ತಕಡಿ?
ಹಾ.
ನಾನೇನೋ ಬ್ಯಾರನೋ ಅನ್ಕೊಂಡಿದ್ದೆ.
ನಿನಗ ಇನ್ನೊಂದ್ ಹೇಳ ನಾನು.
ಹಾ, ಅಂತದೇನ್ ಹೇಳ.
ಹೊಟ್ಟಿ ಮೇಲೆ ಹೊಟ್ಟಿ, ಹೊಟ್ಟಿಗೆ ಒಂದು ತೂತ, ಆ ತೂತಿಗೆ ಒಂದ ಗೂಟ, ಏನದ?
ಚಪ್ಲಿ ತಗೊಂಡ್ ಹೊಡ್ಸ್ಕೊಂಡ್ ಹೋಗೋ ನೀನು. ತೂತು ಪಾಪ ಪುಣ್ಯ ಅಂತ ಏನ್ ಹೇಳ್ತದೀಯೋ ನೀನು?
ಏನ್ ಹೇಳ್ದೆ ನಿಂಗ? ಬೀಸು ಕಾಲ್ ಹೇಳ್ದೆ ನಿಂಗ ನಾ.
ಅಯ್ಯೋ ನನ್ನ ರಾಜ, ನಾನೇನೋ ಬ್ಯಾರನೋ ತಿಳ್ಕೊಂಡಿದ್ದೆ.
ಈಗಾರ ಇಂಪ್ರೆಸ್ ಆದಿಲ್ಲ ನಂಗ?
ಇಂಪ್ರೆಸ್ ಮಾಡ್ತಿ? ರಾತ್ರಿ ಸುಡಗಾಡ್ ಗಟ್ಟ್ಯಾಗ ಒಂದೂವರೆ ಆಗ್ಲಿ ಎರಡ್ ಗಂಟೆ ಆಗ್ಲಿ ಬಂದ್ಬಿಡು.
ಹ. ಅಯ್ಯೋ ಅಕ್ಕ, ನಾ ನಿಂಗ್ ಮದ್ವೆ ಆಗಾಕ ಒಲ್ಲಿವ.